Hi friends, welcome back to my channel. ಎಷ್ಟು ದಿವಸ ಆಯಿತು ಈ ರೀತಿ ವಿಡಿಯೋ ಮಾಡಿ. ಸೊ ತುಂಬ ಜನ ಕೇಳಿದ್ರಿ ರೆಗ್ಯುಲರ್ ವ್ಲಾಗ್ ಮಾಡಿ ಅಂತ ಹೇಳಿ. ಸರಿ ಆಯಿತು, ರೆಗ್ಯುಲರ್ ವ್ಲಾಗ್ ಮಾಡೋಣ. ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ವ್ಲಾಗ್ಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಇವತ್ತು ಬಂದು ಒಂದು ಕಮೆಂಟ್ ವಿಷಯವಾಗಿ ವ್ಲಾಗ್ ಮಾಡಬೇಕಾಯಿತು, ಈ ವಿಡಿಯೋ ಮಾಡಬೇಕಾಯಿತು. ನಾನು ಬಂದು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಎಂಟನೇ ತಾರೀಕು ಅವತ್ತಿನ ಬೆಳಗ್ಗೆನೆ ಒಂದು ನಾಲ್ಕೂವರೆ ಐದು ಗಂಟೆಗೆಲ್ಲನೂ ವಿಡಿಯೋ ಪೋಸ್ಟ್ ಮಾಡಿದೆ. ಕಮ್ಯುನಿಟಿ ಪೋಸ್ಟಲ್ಲಿ ಬಂದು ನಾನು ಫೋಟೋಸ್ ಎಲ್ಲನೂ ಪೋಸ್ಟ್ ಮಾಡಿದೆ. ಸೊ ಎಷ್ಟು ಚೆನ್ನಾಗಿ ನನಗೆ ಗೊತ್ತಿರೋ ಮಟ್ಟಿಗೆ ಹಬ್ಬನ ಮಾಡಿದ್ದು ನಾನು. ಸೊ ಅದಕ್ಕೆ ಈ ರೀತಿ ಎಲ್ಲನೂ ಕಮೆಂಟ್ಸ್ ಮಾಡ್ತಾರಾ ಅನ್ನೋದು ಖಂಡಿತವಾಗ್ಲೂ ಊಹೆಗೂ ಮೀರಿದ್ದು. ಯಾಕಂದರೆ ಹಬ್ಬ ಅನ್ನೋದು ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅನ್ನೋದು ವಿಧಾನಗಳಿವೆ, ಇಲ್ಲ ಅಂತ ನಾನು ಹೇಳಲಿಲ್ಲ. ಬಟ್ ಎಲ್ಲರೂ ಅದನ್ನು ಪಾಲನೆ ಮಾಡೋಕ್ಕಾಗಲ್ಲ. ಈಗ ಪೂಜೆ ಮಾಡೋರು, ಅದ್ರ ಬಗ್ಗೆ ಕರೆಕ್ಟಾಗಿ ತಿಳಿದಿರೋರು, ಆ ದೊಡ್ಡೋರು ಮನೇಲಿ ಮಾಡಿರೋದನ್ನ ನೋಡಿ ಚಿಕ್ಕೋರು ಬೆಳೆದು ಅದನ್ನು ಹಾಗೆ ಕಂಟಿನ್ಯೂ ಮಾಡಿರೋರು ಓಕೆ. ನನಗೆ ಏನಂದರೆ ಏನೂ ಗೊತ್ತಿಲ್ಲ. ಯಾಕಂದರೆ ನಮ್ಮಮ್ಮನ ಮನೆಯಲ್ಲಿ ಆಗಲಿ ನಾವು ವರಲ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದಿಲ್ಲ. ಸೊ ನಾನು ಇಲ್ಲಿ ಬಂದ ಮೇಲೇ ನಾನು ಇಲ್ಲಿ ಬಂದ ಮೇಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಬಂದು ಸುಮಾರು ವರ್ಷಗಳು ಮಾಡಲಿಲ್ಲ. ಯಾಕಂದರೆ ನನಗೆ ಅದ್ರ ಬಗ್ಗೆ ಹೇಳೋರು ಅಂದರೆ ಕರೆಕ್ಟಾಗಿ ಅದನ್ನು ಹೇಳಿ ಹಿರಿಯರು ಈ ಥರನೇ ಮಾಡಬೇಕು ಅಂತ ಹೇಳಿದ್ದು ಇಲ್ಲ. ಸೊ ನಾನು ಯೂಟ್ಯೂಬಲ್ಲಿ ನೋಡಿನೇ ತಿಳ್ಕೊಂಡು, ನನಗೆ ಗೊತ್ತಿರೋರು ಕೆಲವ್ರಿಗೆ ಫೋನ್ ಮಾಡಿ ತಿಳ್ಕೊಂಡೇನೆ ನಾನು ಹಬ್ಬನ ಮಾಡೋದಕ್ಕೆ ಟೂ ತೌಸಂಡ್ ಏಯ್ಟೀನಿಂದ ಸ್ಟಾರ್ಟ್ ಮಾಡಿದ್ದು. ಸೊ ನ ವರ್ಷ ವರ್ಷಕ್ಕೂ ಬೆಟರಾಗೇ ಮಾಡ್ತಾ ಇದ್ದೀನಿ, ಕರೆಕ್ಟಾಗಿ. ಅದರಲ್ಲಿ ವಿಧಾನಗಳು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋದು ನನಗೂ ಒಂದು ಮೈಂಡ್ಸೆಟ್ ಇದೇ ಥರ ಅನ್ನೋದು ಒಂದು ಸ್ವಲ್ಪ ಅರಿವಾಗಿತ್ತು. ಎಲ್ಲ ಒಂದು ಕಡೆ ಒಂದೊಂದು ಮಿಸ್ಟೇಕ್ ಮಾಡೇ ಮಾಡ್ತೀವಿ. ದೇವ್ರಿಗೆ ನಮ್ಮ ನಮ್ಮ ಶ್ರದ್ಧೆ ಭಯ ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅನ್ನೋದು ಮುಖ್ಯನೇ ವಿನಃ ನೀನು ತೆಂಗಿನಕಾಯಿ ಫಸ್ಟ್ ಇಡಲಿಲ್ಲ, ಆಮೇಲೆ ಹಣ್ಣಿಟ್ಟೆ, ಆಮೇಲೆ ಹೂವು ಹಾಕ್ದೆ ಅಂತ ದೇವ್ರು ಕೇಳಲ್ಲ. ದೇವ್ರಿಗೆ ನಮ್ಮ ಮನಸ್ಸನ್ನು ದೇವ್ರು ನೋಡೋದು, ನಮ್ಮ ಶುದ್ಧತೆ ನೋಡೋದು, ನಮ್ಮ ಶ್ರದ್ಧೆ ಭಯ ಭಕ್ತಿಯನ್ನೇ ನೋಡೋದು. ಅದನ್ನು ಬಿಟ್ಟು ಕೆಟ್ಟ ಕೆಟ್ಟ ಕಮೆಂಟ್ಗಳು, ನಿನಗೆ ಹಬ್ಬ ಮಾಡೋಕ್ಕೆ ಬರಲ್ಲ, ತೋರಿಕೆಗೆ ಮಾಡಿದ್ಯಾ ನೀನು, ಬರೀ ಒಡವೆ ಹಾಕಿದ್ಯಾ, ಡೆಕೋರೇಷನ್ ಮಾಡಿದ್ಯಾ ಅಷ್ಟೇ. ನೋಡಿ, ನನ್ನ ಮನಸ್ಸಲ್ಲಿರೋದು ನಾನು ಹೇಗೆ ಮಾಡಿದೆ ಅನ್ನೋದು ನಿಮಗೆ ಗೊತ್ತಿಲ್ಲ. ನಾನು ಹೇಗೆ ಮಾಡಿದ್ದೀನಿ ನನಗೆ ಮಾತ್ರನೇ ಗೊತ್ತು. ಭಯ ಶ್ರದ್ಧೆ ಅವೆಲ್ಲ ಇಲ್ದಿರ ಆ ರೀತಿ ಎಲ್ಲ ಮಾಡೋಕ್ಕೂ ಆಗಲ್ಲ, ಅಷ್ಟು ನೀಟಾಗಿ ಅಲಂಕಾರನೂ ಬರಲ್ಲ. ಸೊ ಪ್ರೀತಿ ಮಾಡಬೇಕು ಅನ್ನೋ ಆಸೆ ಇರೋದ್ರಿಂದನೇ ಆ ರೀತಿ ಬಂದಿರೋದು, ಭಯಭಕ್ತಿಯಿಂದ ಮಾಡಿರೋದ್ರಿಂದನೇ ಆ ರೀತಿ ಅಲಂಕಾರನೂ ಮೂಡಿ ಬಂದು ಮೂರು ದಿವಸನೂ ಚೆನ್ನಾಗಿ ದೇವ್ರನ್ನ ಇಟ್ಕೊಂಡು ನಾನು ಪೂಜೆನೂ ಮಾಡಿದ್ದು. ಅದು ಬಿಟ್ಟು ನಿನಗೆ ಮಾಡೋಕ್ಕೆ ಬರಲ್ಲ, ನೀನು ಹಾಗೆ ಹೀಗೆ ಅಂತ ಏನಕ್ಕೆ ಆ ರೀತಿ ಕಮೆಂಟ್ ಮಾಡ್ತೀರಾ? ಈಗ ನಿಮಗೆ ಮಾಡೋಕ್ಕೆ ಗೊತ್ತು ತಾನೇ, ನೀವು ನಿಮ್ಮ ಮನೇಲಿ ತೃಪ್ತಿಯಾಗಿ ಮಾಡ್ಕೊಳ್ಳಿ. ನಾನೆಲ್ಲೋ ಒಂದು ಕಡೆ ಮಿಸ್ಟೇಕ್ ಮಾಡಿದರೆ ಅದ್ರ ಬಗ್ಗೆ ಜಸ್ಟ್ ನೀವು ಒಂದು ಸಜೆಸ್ಟ್ ಕೊಟ್ಟರೆ ಸಾಕು. ಅಲ್ಲಿ ಇನ್ನೊಬ್ರು ಮನ್ಸು ನೋವು ಮಾಡೋ ಥರ ಹಬ್ಬದ ದಿವಸನೇ ಮಾಡಬೇಕು ಅನ್ನೋದು ಏನಿದೆ. ತೆಂಗಿನಕಾಯಿಗೆ ಬಂದು ಅರಿಶಿನ ಇಡಬೇಕಾಗಿತ್ತು, ಫುಲ್ಲಾಗಿ ಅರಿಶಿನ ಇಟ್ಟು ಪೂಜೆ ಮಾಡಬೇಕಾಗಿತ್ತು. ಅಂದರೆ ದೇವ್ರ ಮುಂದೆ ಇಡುವಂತಹ ಬೆಳ್ಳಿ ಚೊಂಬಿಗಿಟ್ಟಿರುವಂಥ ಕಳಶಕ್ಕೆ ನಾನು ಅಲ್ಲೇನು ಮಾಡಿದ್ದೆ ಅಂದರೆ ತೆಂಗಿನಕಾಯಿನ ನೀಟಾಗಿ ವಾಶ್ ಮಾಡಿ ಅರಿಶಿಣ ಇಟ್ಟು ಕುಂಕುಮ ಇಟ್ಟು ಹೂವು ಎಲ್ಲ ಹಾಕಿ ವಿಳೆದೆಲೆ ಒಳಗಡೆ ಇಟ್ಟು ನಾನು ಕಳಶ ಇಟ್ಟಿದ್ದಿದ್ದು. ಅದು ಫುಲ್ಲಾಗೆ ಇಡಬೇಕು ಅರಿಶಿನ ಅನ್ನೋ ಥರ ಕಮೆಂಟು. ಅಂದರೆ ನಾನಿನ್ನೂ ಬೇರೆಯವ್ರದ್ದೆಲ್ಲ ನೋಡಿದ್ದೀನಿ, ಕೆಲವರೆಲ್ಲ ಹಾಗಾಗೇನೆ ಇಟ್ಟಿದ್ದಾರೆ, ಏನು ತೊಂದರೆ ಇಲ್ಲ, ಅರಿಶಿನ ಕುಂಕುಮ ಇಟ್ಟಿದ್ದಾರೆ, ಹಾಗೇನೆ ಹೂವು ಇಟ್ಟು ಪೂಜೆ ಮಾಡಿದ್ದಾರೆ. ನಾನು ಅದೊಂದು ತಪ್ಪು ಮಾಡಿದೆ ಅನ್ನೋ ಥರ ಅದೊಂದು ದೊಡ್ಡದಾಗಿ ಹೇಳಿದರು. ಮತ್ತು ಮನೆ ಮುಂದೆ ರಂಗೋಲಿ ಹಾಕಿಲ್ಲ ಅನ್ನೋ ಮಾತು ಕೂಡ ಬಂದಿತ್ತು. ಇಲ್ಲಿ ನನಗೆ ಮನೇಲಿ ಮುಂದೆ ರಂಗೋಲಿ ಹಾಕೋಕ್ಕೆ ನನಗೆ ಸ್ಪೇಸ್ ಇಲ್ಲ, ಇಲ್ಲಿ ನಡೆಯೋದಕ್ಕೆ ಮಾತ್ರನೇ ನನಗೆ ಜಾಗ ಇರೋದು. ನಾನು ವಾಸ್ಕಾಲ್ಗೆ ಅಂದರೆ ಬಾಗಿಲಿಗೆ ಅರಿಶಿನ ಇಟ್ಟು ಕುಂಕುಮ ಇಟ್ಟು ಹಿಂದಿನ ದಿನ ನೈಟನ್ನೇ ಎಲ್ಲ ಫುಲ್ಲಾಗಿ ನೀಟ್ ಮಾಡಿ ತುಳಸಿ ಗಿಡಕ್ಕೆ ಕೂಡ ಪೂಜೆ ಮಾಡಿ ಹೂವು ಹಾಕಿ ಅರಿಶಿನ ಕುಂಕುಮ ಇಟ್ಟು ಮಾಡಿದೆ. ನನಗೆ ರಂಗೋಲೆ ಹಾಕಿದ್ರು ಕೂಡ ಅಲ್ಲಿ ಓಡಾಡೋದಕ್ಕೆ ನನ್ನ ಕೈಲಿ ಆಗಲ್ಲ. ಮತ್ತು ಸ್ಟಿಕ್ಕರ್ಸ್ ಯಾವುದಾದ್ರೂ ಸ್ಟಿಕ್ ಮಾಡೋಣ ಅಂದರೂ ನನಗೆ ಅದು ಇಷ್ಟನೂ ಇಲ್ಲ, ಯಾಕಂದರೆ ಕಿತ್ತು ಕಿತ್ತು ಹೋಗ್ತಾ ಇರುತ್ತೆ, ಕಾಲ್ಗದು ಮೆತ್ಕೊಳ್ತಾ ಇರುತ್ತೆ. ಸೊ ನನಗೆ ಅದು ಇಷ್ಟ ಇಲ್ಲ. ಸೊ ನಾನು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಸ್ಪೇಸ್ ಅಂತ ಇದ್ದಾಗ ನಾವು ಧಾರಾಳವಾಗಿ ಮಾಡ್ಬೋದು. ರಂಗೋಲಿ ಹಾಕೋದ್ರಲ್ಲಿ ನನಗೆ ತುಂಬ ತುಂಬಾ ಆಸಕ್ತಿ ಇದೆ. ನಾನೊಂದು ದೊಡ್ಡ ಬುಕ್ಕೆ, ಒಂದು ಬುಕ್ ಫುಲ್ ಹಣ್ಣು, ಒಂದು ಟೂ ಹಂಡ್ರೆಡ್ ಪೇಜಸ್ ಬುಕ್ಕಲ್ಲೇ ಫುಲ್ಲಾಗಿ ಒಂದು ಮುಕ್ಕಾಲು ಭಾಗ ಪೇಜಸ್ಸಲ್ಲಿ ರಂಗೋಲೆಗಳನ್ನೇ ಬಿಡಿಸು ಬಿಡಿಸಿ ಬಿಡಿಸಿ ನಾನು ಚಿಕ್ಕ ವಯಸ್ಸಿಂದಾನೇ ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದವಳು. ಸೊ ನನಗೆ ರಂಗೋಲೆ ಹಾಕೋಕ್ಕೆ ತುಂಬ ಇಷ್ಟ, ಅದು ಕಲರ್ ಮಾಡೋದಕ್ಕೂ ತುಂಬ ಇಷ್ಟ. ಬಟ್ ಸ್ಪೇಸ್ ಇಲ್ಲ. ನಾವು ಹೇಗಿರಬೇಕೋ ಮನೇಲಿ ಅಷ್ಟೇ ಅಚ್ಚುಕಟ್ಟಾಗೆ ನಾವು ಹಬ್ಬಗಳನ್ನ ಮಾಡ್ಕೋಬೇಕಾಗುತ್ತೆ. ಅದೊಂದು ನಿನಗೊಂದು ಇಂಟ್ರೆಸ್ಟ್ ಇಲ್ಲ, ನಿನಗೆ ಹಬ್ಬ ಮಾಡೋಕ್ಕೆ ಬರಲ್ಲ, ರಂಗೋಲೆ ಹಾಕಕ್ಕೆ ಬರ್ ಬಂದಿಲ್ಲ, ಅರ್ಶಿನ ಕುಂಕುಮ ಇಟ್ಟಿಲ್ಲ, ಕಾಟಾಚಾರಕ್ಕೆ ಮಾಡಿದ್ಯಾ, ನೀನು ತೋರಿಕೆಗೆ ಮಾಡಿದ್ಯಾ, ಒಡವೆ ಹಾಕಿದ್ಯಾ, ಚೆನ್ನಾಗಿ ಅಲಂಕಾರ ಮಾಡಿಬಿಟ್ಟು ಅದನ್ನು ದೊಡ್ಡದಾಗಿ ಮಾಡಿದ್ಯಾ ಅನ್ನೋ ಥರ ಕಮೆಂಟು. ಅದು ತುಂಬ ಹಾರ್ಷಾಗೆ ಬಂದಿತ್ತು. ನೆಕ್ಸ್ಟು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಪೋಸ್ಟ್ ಹಾಕಿದ ತಕ್ಷಣವೇ ಇದು ದೆವ್ವಾನ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ನಾನು ನಿಮಗೆ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ದೆವ್ವಾನ ಅನ್ನೋ ಥರ ಹಾಕಿದ್ದಾರೆ. ನಾನು ಸುಮಾರೊಂದು ನಾನು ಮೊನ್ನೆನೇ ನೋಡಿದ ಕಮೆಂಟ್ ನೋಡಿಬಿಟ್ಟು ಸೇಮ್ ನಿಮ್ಮ ಥರ ಅಂತ ಹೇಳಿ ಕಮೆಂಟ್ ಹಾಕಿದೆ. ಅದಕ್ಕೆ ಅವ್ರು ನನಗೆ ನೀನು ನಿನ್ನ ಥರ ಅಂತ ಹೇಳಿ ನನಗೆ ನಗೋ ಥರ ಎಲ್ಲ ಎಮೋ ಎಮೋಜಿಸ್ಗಳನ್ನು ಹಾಕಿ ಮಾಡಿದ್ದಾರೆ. ಸೊ ಈ ರೀತಿ ಇನ್ನೊಬ್ರಿಗೆ ಹರ್ಟ್ ಮಾಡೋದು, ಅದು ದೇವ್ರ ವಿಷಯವಾಗಿ ಹಬ್ಬದ ವಿಷಯವಾಗಿ ಮಾಡುವಾಗ ಎಲ್ಲೋ ಒಂದು ಕಡೆ ನಮಗೂ ಬೇಜಾರಾಗುತ್ತೆ. ಸೊ ಒಂದು ವ್ಲಾಗ್ ಮಾಡಬೇಕು ಅನ್ನೋ ಖುಷಿಯಾಗಿ ಏನೋ ಒಂದು ಮೋಟಿವೇಟಾಗಿ ಮಾಡೋಕ್ಕೆ ಹೋಗ್ತೀವಿ. ಇಂಥ ಕಮೆಂಟ್ಸ್ ಎಲ್ಲ ನೋಡುವಾಗ ಎಲ್ಲೋ ಒಂದು ಕಡೆ ನಾಳೆ ಮಾಡ್ಕೊಳ್ಳೋಣ ಅನ್ನೋ ಲೆವೆಲ್ಗೆ ಮೈಂಡ್ ಹೋಗುತ್ತೆ. ಸೊ ದೇವ್ರ ವಿಷಯವಾಗಿ ಅಂದಿರೋದು ನನಗೇನು ಅದು ಬೇಜಾರು ಒಂದು ಕಡೆ ಆಗಿದ್ರು ಕೂಡ ಅದ್ರ ಕರ್ಮ ಅವ್ರು ಅನುಭವಿಸಿ ಅನುಭವಿಸ್ತಾರೆ. ಈ ಫೋಟೋ ನೋಡಿ ನೋಡಿ ಈ ಫೋಟೋ ನೋಡಿಬಿಟ್ಟು ಈ ರೀತಿ ಕಮೆಂಟ್ ಹಾಕೋದಕ್ಕೆ ಯಾರಿಗೆ ತಾನೇ ಮನಸ್ಸು ಬರುತ್ತೆ? ಈ ರೀತಿ ಎಲ್ಲನೂ ಮಾಡಿದ್ದಾರೆ. ಮತ್ತು ಇನ್ನೊಂದು ಒಳ್ಳೆ ವಿಚಾರ ಏನಂದರೆ, ರೇಖಾ ಅಡುಗೆ ಚಾನಲ್ ಅವರು ಅವರು ಸಿಸ್ಟರ್ ಬಂದು ನನಗೆ ಕಮೆಂಟ್ ಹಾಕಿದ್ರು, ನಿಮ್ಮ ಬ್ಲಾಗ್ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ, ಪೂಜೆ ಚೆನ್ನಾಗಿ ಮಾಡಿದ್ದೀರಾ, ಹಬ್ಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ. ಅದನ್ನು ಹಾಕ್ತೀನಿ ನೋಡಿ. ಸೊ ಟ್ವೆಂಟಿ ಲ್ಯಾಕ್ಸ್ ಮೇಲೆ ಅವ್ರಿಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನನಗಿರೋದೇನು ಅರವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಅಷ್ಟೇ ಶ್ರೀಮತಿ ನಿಲಯದಲ್ಲಿರೋದು. ಸೊ ಇಪ್ಪತ್ತು ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋರು ಬಂದು ನನ್ನ ಚಾನಲಲ್ಲಿ ಪೋಸ್ಟ್ ನೋಡಿ ಅದು ಕಮೆಂಟ್ ಹಾಕಿದ್ದಾರೆ ಅಂದರೆ ಅವ್ರು ಅವ್ರ ದೊಡ್ಡತನವನ್ನು ಅಲ್ಲಿ ತೋರಿಸುತ್ತೆ. ಮತ್ತು ನನ್ನ ಒಂದು ಪೂಜೆಯವ್ರಿಗಲ್ಲಿ ಇಷ್ಟ ಆಗಿ ಅವ್ರು ಅದು ಕಮೆಂಟ್ ಮಾಡಿದ್ದಾರೆ. ಅದು ಬಿಟ್ಟು ಈ ರೀತಿ ನನ್ನ ವ್ಯೂವರ್ಸೇ ಅವ್ರು ಯಾರೋ ಹಾಕಿರೋದು ಬಂದು ಈ ರೀತಿ ಕಮೆಂಟ್ ಮಾಡಿ ನನಗೆ ಹರ್ಟ್ ಮಾಡಿದ್ದಾರೆ. ಅದೇ ಕಮ್ಯುನಿಟಿ ಪೋಸ್ಟಲ್ಲೇ ನನಗೆ ಒಂದು ಒಳ್ಳೆ ವಿಷಯನೂ ನೋಡಿದೆ, ಕೆಟ್ಟ ವಿಷಯನೂ ನೋಡಿದೆ, ಕೆಟ್ಟ ಕಮೆಂಟು ನೋಡಿದೆ, ಒಳ್ಳೆ ಕಮೆಂಟು ನೋಡಿದೆ. ಸೊ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ನೋಡಿ, ನಾನು ಈ ವಿಡಿಯೋನ ಸೈಡಲ್ಲಿ ಪೋ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಬಂದಿದೆ, ಎಷ್ಟು ಚೆನ್ನಾಗಿ ಹಬ್ಬ ಆಗಿದೆ, ಮನ್ಸಿಗೊಂದು ರೀತಿ ತೃಪ್ತಿ ಸಿಕ್ಕಿದೆ. ಹೋದ ವರ್ಷ ನಾನು ಮಾಡಿಲ್ಲ, ಈ ವರ್ಷ ನೆಮ್ಮದಿಯಾಗಿ ಮಾಡಿದ್ದೀನಿ. ಒಂದು ವಿಶ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೂ ಕೂಡ ಜಸ್ಟ್ ಹೇಳ್ಬೋದು, ಈ ಥರ ಎಲ್ಲ ಹಿಂಗೆ ಮಾಡಿ ಹಂಗೆ ಮಾಡಿ, ಬರೋ ವರ್ಷ ಇದನ್ನು ತಿದ್ಕೊಳ್ಳಿ. ಸೊ ನಾನು ಕಲಿಯೋದಕ್ಕೆ ಇಷ್ಟಪಡ್ತೀನಿ, ತಿದ್ಕೊಳ್ತೀನಿ. ಅದು ಬಿಟ್ಟು ಪರ್ಫೆಕ್ಟ್ ಯಾರೂ ಇಲ್ಲ ಇಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಯಾರೂ ಇಲ್ಲ. ಎಲ್ಲೋ ಒಂದು ಕಡೆ ಮಿಸ್ಟೇಕ್ಸ್ ಆಗುತ್ತೆ ಲೈಫಲ್ಲೇ. ಏನೇನೋ ಮಿಸ್ಟೇಕ್ ಆಗೋವಾಗ ಪೂಜೆಯಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಆಗೇ ಆಗುತ್ತೆ. ಸೊ ತುಂಬ ಬೇಜಾರಾಯಿತು, ಪರವಾಗಿಲ್ಲ, ಅದು ಅವ್ರು ಅನುಭವಿಸ್ತಾರೆ. ಕರ್ಮ ಯಾರನ್ನೂ ಬಿಟ್ಟಿದ್ದಿಲ್ಲ, ಕರ್ಮಕ್ಕೆ ಬುಕ್ಕಿಲ್ಲ, ಕಾನೂನಿಲ್ಲ, ನೀನು ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳೋರಿಲ್ಲ. ಬಟ್ ಆ ಟೈಮ್ಗೆ ಅದು ಬಂದು ಎಲ್ಲರಿಗೂ ಅದು ಕೊಡತ್ತೆ, ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ. ಸೊ ಆ ಥರ ಯಾವತ್ತೂ ಇನ್ನೊಬ್ರಿಗೆ ಹರ್ಟ್ ಮಾಡೋದು ನಿಜವಾಗ್ಲೂ ಒಳ್ಳೆಯ ವಿಷಯ ಅಲ್ಲ. ನಮಗೆ ಒಳ್ಳೆ ಪಾಸಿಟಿವಿಟಿನೂ ಅದು ಕೊಡಲ್ಲ. ಸೊ ನಾನು ಬಂದು ಅದನ್ನು ನೆಗ್ಲೆಕ್ಟ್ ಮಾಡಿದೆ, ಡಿಲೀಟ್ ಮಾಡಬೇಕು ಅಂದ್ಕೊಂಡೆ ಕಮೆಂಟು. ಸರಿ ವೀಡಿಯೋದಲ್ಲಿ ಹಾಕೋಣ, ಕೆಲವ್ರಿಗದು ಒಂದು ಮನದಟ್ಟಾಗಲಿ ಅಂತಲೇ ಈ ವಿಡಿಯೋನ ಮಾಡಿದ್ದು. ಸೊ ಹಬ್ಬ ಚೆನ್ನಾಗಾಯಿತು. ಮೂರು ದಿವಸಕ್ಕೆ ಬಂದು ನಾನು ಭಾನುವಾರ ವಿಸರ್ಜನೆ ಅನ್ನೋ ಒಂದು ವಿಷಯನ ಮಾಡಿದೆ. ಎಲ್ಲ ನೀಟಾಗಿ ಮೂಡಿ ಬಂತು, ನೀಟಾಗಿ ಹಬ್ಬ ಚೆನ್ನಾಗಾಯಿತು. ವ್ಲಾಗ್ ಮಾಡಬೇಕು, ಸುಮಾರು ವೀಡಿಯೋಸ್ ತೆಗೆದಿಟ್ಕೊಂಡಿದ್ದೀನಿ ಪೋಸ್ಟ್ ಮಾಡೋದಕ್ಕೆ ಮತ್ತು ಎಡಿಟ್ ಮಾಡೋದಕ್ಕೆ, ವಾಯ್ಸ್ ಓವರ್ ಕೊಡೋದಕ್ಕೆ ನನಗೆ ಅವಕಾಶ ಆಗಲಿಲ್ಲ. ತುಂಬ ಕೆಲಸಗಳು ಆ ಥರ ಓಡಾಡ್ತಾ ಇರೋದ್ರಿಂದ ಮಾಡಲಿಲ್ಲ. ಇನ್ಮೇಲೆ ರೆಗ್ಯುಲರಾಗಿ vlogs at least three days once ಇಲ್ಲ two days once, weekly at least ಒಂದು ಮೂರು ನಾಲ್ಕು ವೀಡಿಯೋ ಆದರೂ. ಮೊದಲು ದಿನಾ ಹಾಕ್ತಿದ್ದೆ, ದಿನಾ ಹಾಕ್ತಿದ್ದೆ ನಾನು. ನನ್ನ ಚಾನಲಲ್ಲಿ ಮೂವತ್ತು ದಿನದಲ್ಲಿ ಒಂದು ಇಪ್ಪತ್ತಾರು ಇಪ್ಪತ್ತೆಂಟು ವೀಡಿಯೋ ಆದರೂ ಇರ್ತಾಯಿತ್ತು. ಈ ನಡುವೆ ತಿಂಗ್ಳಿಗೆ ಮೂರು ನಾಲ್ಕು ಹಾಕೋದೇ ನನಗೆ ಸ್ವಲ್ಪ ಘಾಸಿ ಆಗ್ತಾಯಿದೆ. ಹಾಕ್ತೀನಿ ಇನ್ನು ಮುಂದೆ ಮುಂದೆ ವೀಡಿಯೋಗಳನ್ನ ಚೆನ್ನಾಗಿ ಹಾಕ್ತೀನಿ. ಸುಮಾರು ರೆಸಿಪೀಸ್ ಕೂಡ ಅಷ್ಟೇ, ರಿಪೀಟೆಡಾಗಿ ಆಗೋದು ಬೇಡ ಅಂತಲೇ ಇಟ್ಕೊಳ್ಳೋಕೆ ಹೋಗಲಿಲ್ಲ. ವಿಡಿಯೋ ಯಾವುದಾದ್ರೂ ಒಂದು ಬೆಳ್ಳಿ ಸಾಮಾನು ತೊಗೊಂಡೆ ಅಂತ ತೋರಿಸೋದಕ್ಕೋ, ಇಲ್ಲ ಗೋಲ್ಡ್ ತೊಗೊಂಡೆ ಅಂತ ತೋರಿಸೋದಕ್ಕೋ, ಇಲ್ಲ ಅಂತಂದರೆ ಒಂದು ಮೋಟಿವೇಟಾಗಿ ಏನಾದರೂ ಹೇಳೋದಕ್ಕೂ ಒಂದು ರೀತಿ ಎಲ್ಲೋ ಮುಜುಗರ. ಏ ನೀನೊಬ್ಳಿಗೆ ಗೊತ್ತಾ ಎಲ್ಲ, ಇನ್ನೊಬ್ರು ಅಷ್ಟೇ, ಎಲ್ಲರ ಮನೇಲೂ ಬೆಳ್ಳಿ ಸಾಮಾನಿದೆ, ನೀನು ಅದನ್ನೇ ಹೇಳ್ತಾ ಇದೀಯಾ ಅನ್ನೋ ಥರ. ಖಂಡಿತವಾಗ್ಲೂ ಎಲ್ಲರ ಮನೇಲೂ ಬೆಳ್ಳಿ ಸಾಮಾನು ಇದ್ದಿರ್ಬೋದು, ಬಟ್ ನಾನು ಬೆಳ್ಳಿ ಅಂತ ತೊಗೊಂಡಿದ್ದು ಹೋದ ವರ್ಷನೇ. ಹೋದ ವರ್ಷ ಬೆಳ್ಳಿ ಸಾಮಾನು ತೊಗೊಂಡಿದ್ದು, ಈ ವರ್ಷ ಬಿಂದಿಗೆ ತೊಗೊಂಡೆ ನಾನು ಒಂದೂವರೆ ಕೆ ಜಿಗೆ. ಸೊ ಈ ರೀತಿ ಕೆಲವರು ಎಲ್ಲ ಗೊತ್ತಿರುತ್ತೆ, ಒಡವೆ ತೊಗೊಂಡಿರ್ತಾರೆ, ಕೆಲವರು ಬೆಳ್ಳಿ ಐಟಮ್ಸ್ ಮೇಲೆ ಮೈಂಡ್ ಹೋಗಲ್ಲ, ಅದು ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ಸೊ ಎಲ್ಲರ ಮನೇಲೂ ಬೆಳ್ಳಿ ಸಾಮಾನು ಇರುತ್ತೆ, ಬಟ್ ನಾನು ತೊಗೊಂಡಿದ್ದು ಹೋದ ವರ್ಷನೇ. ಸೊ ಅದಕ್ಕೆ ಅದನ್ನೆಲ್ಲ ಪೋಸ್ಟ್ ಮಾಡಿದ್ರೆ ಅದಕ್ಕೂ ಏನಾದರೂ ಒಂದು ಹೇಳ್ತಾರೆ. ಇರಲಿ, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಅದು ಅವ್ರ ಮನಸ್ಥಿತಿಯನ್ನು ತೋರಿಸುತ್ತೆ, ಅವರು ಬೆಳೆದು ಬಂದ ಹಾದಿಯನ್ನು ತೋರಿಸುತ್ತೆ, ಅವ್ರಿಗೆ ಹೇಗೆ ಬೆಳೀತಿದ್ದಾರೆ, ಹೀಗೆ ಇವಾಗ ಯಾವ ಥರ ಮೈಂಡ್ಸೆಟ್ ಇಟ್ಕೊಂಡು ಬದುಕ್ತಿದ್ದಾರೆ ಅನ್ನೋದನ್ನು ತೋರಿಸುತ್ತೆ. ಅದರಿಂದ ನನಗೇನು ನಷ್ಟ ಇಲ್ಲ, ಅವ್ರಿಗೇನೆ ನಷ್ಟ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಸೊ ನಾನು ಇದನ್ನು ಹೇಳಬೇಕು ಅಂದ್ಕೊಂಡೆ, ಯಾಕೋ ಮನಸ್ಸಲ್ಲೇ ಒಳಗಡೆ ಕೊರಿತಾ ಇತ್ತು, ಮುಚ್ಚಿಡೋಕ್ಕೂ ಆಗದೆ ಎಲ್ಲೋ ಒಂದು ಕಡೆ ಬೇಜಾರಾಗ್ತಾಯಿತ್ತು. ಯಾಕಂದರೆ ಕಮೆಂಟ್ ಡಿಲೀಟ್ ಮಾಡಿಲ್ಲ, ತುಂಬ ಜನ ಅದನ್ನು ನೋಡೇ ನೋಡ್ತೀರಾ. It's okay, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಕೆಲವರು ಆ ರೀತಿ ಇರ್ತಾರೆ, ನಾವು ಅವ್ರಿಗೆಲ್ಲ ತಿದ್ದಕ್ಕಾಗೋದು, ಯಾರೂ ನಾವು ತಿದ್ದಕ್ಕಾಗಲ್ಲ. ಅವರಾಗ ಅವರೇ ಸರೋದ್ರೆ ಒಂದು ಹೋಯಿತು. ಅವರಿಂದ ನನಗೆ ಯಾವ ರೀತಿ ಪ್ರಯೋಜನವೂ ಇಲ್ಲ. ಮೇ ಬಿ ಅವ್ರಿಗೆ ನನ್ನ ವೀಡಿಯೋಸ್ ನೋಡಿ ಎಲ್ಲೋ ಒಂದೋ ಎರಡೋ ಯೂಸ್ ಆಗ್ಬೋದೇನೋ, ಅದು ಬಿಟ್ಟರೆ ಅವರಿಂದ ನನಗೇನು ಪ್ರಯೋಜನ ಇಲ್ಲ. ಅಷ್ಟೇ ನಾನು ಹೇಳೋಕ್ಕೆ ಹೊರಟಿರೋದು. ಈ ವಿಡಿಯೋ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಆ ಕಮೆಂಟ್ಗಳ ಬಗ್ಗೆನೂ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. Take care, bye.